ರಾಮನಗರದ ಜಾನಪದ ಲೋಕದಲ್ಲಿ ಆಯೋಜಿಸಲಾಗಿರುವ 2 ದಿನಗಳ ಮಹಿಳಾ ಜಾನಪದ ಲೋಕೋತ್ಸವಕ್ಕೆ ಜಾನಪದ ವಿದ್ವಾಂಸ ಪುರುಷೋತ್ತಮ್ ಬಿಳಿಮಲೆ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಕರ್ನಾಟಕ ಜಾನಪದ ಪರಿಷತ್ ಅಧ್ಯಕ್ಷ ಈಚಿ ಬೋರಲಿಂಗಯ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಸಂಸ್ಕೃತಿಗೆ ಬಹುದೊಡ್ಡ ಅಪಚ
ದೂರದರ್ಶನದೊಂದಿಗೆ ಪುರುಷೋತ್ತಮ್ ಬಿಳಿಮಲೆ, ಜಾನಪದ ಎನ್ನುವುದು ಕೇವಲ ಪ್ರದರ್ಶನದ ಕಲೆ ಅಲ್ಲ, ಅದೊಂದು ಸಿದ್ಧಾಂತ. ಜನರು ಜೀವನ ನಡೆಸಲು ಅಳವಡಿಸಿಕೊಂಡ ತತ್ವಗಳನ್ನು ಮುಂದಿನ ಪೀಳಿಗೆಗೆ ನೀಡಿದ ಪರಿ. ಈಗಿನ ಯುವ ಸಮೂಹ ಜನಪದ ಕಲೆಯನ್ನು ಕಲಿತು ಅದನ್ನು ಪ್ರದರ್ಶಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಇರ್ಬೋದು, ಕೃಷ್ಣ ಪಾರಿಜಾತ ಅಂತ ಎಂದು ನೂರಾರು ಆಯಾಮಗಳಿವೆ. ಅದರ ಬಗ್ಗೆ ಹೊಸ ತಲೆಮಾರಿಗೆ ಅರಿವು ಮೂಡಿಸುವ ಕೆಲಸ ಬಹಳ ಮುಖ್ಯ. ಪರಿಷತ್ ಈ ರೀತಿ ಯುವಜನೋತ್ಸವ ಅಂತ ಮಾಡಿ ಇಂಥ ಅನೇಕ ಪ್ರಕಾರಗಳನ್ನ ಹೊಸ ಜನ ಹೊಸ ಹೊಸ ಇಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಹೊಸ ತಲೆಮಾರಿನವರು ಕಲ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಈಚಿ ಬೋರಲಿಂಗಯ್ಯ ಮಹಿಳೆಯರ ಪ್ರಾತಿನಿಧ್ಯದ ಮಹತ್ವದ ಬಗ್ಗೆ ತಿಳಿಸಿಕೊಡಲು ಈ ಬಾರಿಯ ಉತ್ಸವಕ್ಕೆ ಮಹಿಳಾ ಜಾನಪದ ಉತ್ಸವ ಎಂದು ಹೆಸರಿಸಲಾಗಿದೆ. ಜಾನಪದ ನಶಿಸಿ ಹೋಗದೆ ಅದನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಡಬೇಕೆಂಬುದು ಇದರ ಉದ್ದೇಶ ಎಂದು ತಿಳಿಸಿದರು.
ಕಲಾ ಪ್ರದರ್ಶನ ನಡೀತದೆ ಮತ್ತು ಅದರಲ್ಲಿ ಹೆಚ್ಚು ಮಹಿಳೆಯರಿದ್ದಾರೆ. ಪುರುಷ ತಂಡಗಳು ಇವೆ, ಇಲ್ಲ ಅಂತ ಅಲ್ಲ. ಒಂದು 30% ಅದಾದರೆ ಒಂದು 70% ಮಹಿಳೆಯರದು. ಸೊ ಹಂಗಾಗಿ ಒಂದು ವೈವಿಧ್ಯಮಯವಾದಂಥ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ ಎಲ್ಲ ಬಗೆಯ ಕಲಾ ತಂಡಗಳು ಮತ್ತು ಕಲಾವಿದರು ಇಲ್ಲಿ ಬಂದಿದ್ದಾರೆ.
ಕಾರವಾರದ ಹಿರಿಯ ಕಲಾವಿದರಾದ ಲಕ್ಷ್ಮೀ ಬುದುಗೌಡತಿ ಹಿಂದಿನ ದಿನಗಳಲ್ಲಿ ಸೋಮವಾರ ಹುಟ್ಟಿದರೆ ಸೋಮಿ, ಶುಕ್ರವಾರ ಹುಟ್ಟಿದರೆ ಶುಕ್ರೋ ಶುಕ್ರಿ ಹೀಗೆ ನಾಮಕರಣ ಮಾಡುತ್ತಿದ್ದರು ಎಂದು ಉದಾಹರಣೆ ನೀಡಿ ಜಾನಪದ ಕಲೆ ಉಳಿಯಬೇಕೆಂಬುದು ತಮ್ಮ ಬಯಕೆ ಎಂದು ಹೇಳಿದರು.
ಇಲ್ಲ. ಪೊಲೀಸ್ ನಿಲ್ಲಕ್ಕೂ ಧೈರ್ಯ ಇತ್ತು, ಮಾಸ್ತರ್ಗೆ ಮಾತಾಡೋಕ್ಕೂ ಧೈರ್ಯ ಇತ್ತು. ಅವಾಗ ನಮ್ಗೆ ಧೈರ್ಯ ಇಲ್ಲ ಆಗಿತ್ತು, ಬೆದರಿಕೆ ಹೆಚ್ಚಾಗಿತ್ತು ಆಗಿನ ಕಾಲದಲ್ಲಿ. ಹಿಂಗ್ ನಾವು ಏನು ಕಲೀಲಿಲ್ಲ ಅವಾಗ. ಈಗ ನಮ್ಮ ಹುಟ್ಟದ ಮಕ್ಳಿಗೆ ಶಿಕ್ಷಣ ಕಲ್ಸಿ ನಾನು.